ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇನ್ನೂ ಯಾರ್ಯಾರು ನಾನು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಏನು ಹೇಳಕ್ಕೆ ಬಂದಿದ್ದೀನಪ್ಪ ಅಂದರೆ, ಇಬ್ಬರು ಗಂಡ ಹೆಂಡತಿ ನಡುವೆ ಮೂರನೇ ವ್ಯಕ್ತಿ ಬಂದರೆ ಜೀವನ ಏನಾಗುತ್ತೆ ಅಂತ. ಸಿಂಪಲ್, ಮೂರನೇ ವ್ಯಕ್ತಿ ಬಂದರೆ ಆ ಆ ಸಂಬಂಧನ ಜಾಸ್ತಿ ದಿನ ಉಳಿಯಲ್ಲ, ಜಾಸ್ತಿ ದಿನ ಬದುಕಲ್ಲನೋ. ಹೆಂಗಪ್ಪ ಅಂದರೆ, ಇವಾಗಿನ ಕಾಲದಲ್ಲಿ ನಂಬಿಕೆ ಎಂಬುದು ತುಂಬ ಮುಖ್ಯ. ಸೊ ನಾವು ಒಂದು ವ್ಯಕ್ತಿ ಮೇಲೆ ಅಪವಾದ ನಂಬಿಕೆವಾಗಿ ಇಡ್ತೀವಿ ಅಂದರೆ ಅದು ನಮ್ಮ ಆ ನಂಬಿಕೆನ ಉಳ್ಸ್ಕೊಂಬ ಯೋಗ್ಯತೆನ ಆ ವ್ಯಕ್ತಿಗೆ ಇರಬೇಕಲ್ವಾ? ಅದು ಬಿಟ್ಟು ಒಂದು ಬರೀ ಪ್ರೀತಿ ಮಾಡೋದಾಗಲಿ ಅಥವಾ ಯಾವುದೋ ಒಂದು ಸಂಬಂಧ ಇರಲಿ, ಅದು ಇದೇ ಥರ ಇರಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ ಅಲ್ಲ. ಅದು ಇಬ್ಬರ ರೀತಿಯೂ ಇರಬೇಕು, ಗಂಡನ ಹತ್ರನೇ ಇರಬೇಕು, ಅದು ಹೆಂಡತಿ ಹತ್ರನೇ ಇರಬೇಕು. ಆವಾಗ ಆ ಸಂಬಂಧಕ್ಕೆ ಒಂದು ಬೆಲೆ ಉಳಿಯುತ್ತೆ. ಮೂರನೇ ವ್ಯಕ್ತಿ ಅಂದರೆ ಯಾವ ಥರ? ಅದು ಮೂರನೇ ವ್ಯಕ್ತಿ ಅಂದರೆ ಗಂಡ ಪ್ರೀತಿಸೋ ಹುಡುಗ ಹುಡುಗಿನೇ ಆಗ್ಬೋದು, ಅಥವಾ ಅದೇ ಹೆಂಡತಿ ಇನ್ನೊಬ್ಬಳನ್ನ ಪ್ರೀತಿಸೋ ಹುಡುಗ ಆಗ್ಬೋದು. ಎಲ್ಲಕ್ಕಿಂತ ಜಾಸ್ತಿ ಇನ್ನೊಂದು ಫ್ಯಾಮ್ಲಿಯಲ್ಲೇ ಅಥವಾ ಆ ಹುಡುಗಿ ತಾಯಿ ಆಗ್ಬೋದು, ತಂದೆ ತಂದೆ ಆಗ್ಬೋದು, ಅಣ್ಣ ತಮ್ಮ ಆಗ್ಬೋದು. ಅದೇ ಹುಡುಗಂದು ತಂದೆ ತಾಯಿ ಅಣ್ಣ ತಮ್ಮ ಎನಿ ಒನ್ ಎನಿ ಪರ್ಸನ್, ಯಾವುದೇ ಒಂದು ಎನಿ ವ್ಯಕ್ತಿ, ಯಾವುದೋ ಒಂದು ವ್ಯಕ್ತಿ ಆಗಿರ್ಬೋದು. ಸೊ ಆ ವ್ಯಕ್ತಿಲಿಂತ ಸಂಬಂಧ ಏನು ಹಾಳಾಗುತ್ತೆ ಗೊತ್ತಾ? ಇವಾಗ ನಾನು ನನ್ನ ಗಂಡನ ಮೇಲೆ ಅಪಾರ ನಂಬಿಕೆ ನಂಬಿಕೆಯಾಗಿ ಇಟ್ಟು ಇಟ್ಬಿಡ್ತೀನಿ. ಸೊ ನನ್ನ ಗಂಡ ಬರ್ತಾ ಬರ್ತಾ ಏನು ಮಾಡ್ತಾನೆ, ತಾಯಿ ಮಾತು ಕೇಳ್ತಾನೆ ಅಥವಾ ತಂಗಿ ಮಾತು ಕೇಳ್ತಾನೆ. ಅವಾಗ ನನಗೆ ಅವನು ಡಿವೈಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಲ್ಲ, ಕೇರ್ ಅಲ್ಲಿದಲ್ಲೇ ಬಿಟ್ಬಿಡ್ತಾನೆ. ಸೊ ಅವಾಗ ನನ್ನ ಮೈಂಡಲ್ಲಿ ಏನಾಗುತ್ತೆ ಗೊತ್ತು, ನನ್ನ ಗಂಡ ನನ್ನ ಕೇರ್ ಮಾಡ್ತಾಯಿಲ್ಲ, ಪ್ರೀತಿ ತೋರಿಸ್ತಾ ಇಲ್ಲ, ಕನ್ಸರ್ನ್ ಮಾಡ್ತಾ ಇಲ್ಲ. ಸೊ ನಾನು ಯಾಕೆ ಇವನ ಜೊತೆ ಬದುಕಬೇಕು, ಇವಾಗ ನನ್ನನ್ನೇ ನಾನು ಎಲ್ಲ ನೋಡ್ಕೊಂಡು ನೋಡ್ಕೋಬೇಕು ಅನ್ನೋ ಪರಿಸ್ಥಿತಿ ಬಂದರೆ ಸೊ ಗಂಡನ ಅಗತ್ಯ ಏನು? Simple question. So ಇದೇ ಕ್ವಶನ್ನು ಗಂಡನು ಹೆಂಡ್ತಿಗೆ ಹೇಳ್ತಾನೆ ಕಿ ಇವಳು ತಾಯಿ ಮಾತು ಕೇಳಿ ಪದೇ ಪದೇ ತವ್ರ ಮನೆಗೆ ಹೋಗ್ತಾಳೆ, ಅಥವಾ ಅಣ್ಣ ತಮ್ಮರ ಮಾತು ಕೇಳಿ ನನ್ನ ಜೊತೆ ಜಗಳ ತೆಗಿತಾಳೆ, ಅವಳ ಇವಳಿಗೆ ಏನೋ ಒಂದು ಈಗ ಬ್ಯಾಡ್ ಹ್ಯಾಬಿಟ್ಸ್ ಇರುತ್ತೆ. ಕೆಲವ್ರಿಗೆ ತುಂಬ ಹುಚ್ಚು ಪಾರ್ಲರ್ಗೆ ಹೋಗೋದು, ಅದು ಇದು. ಸಿಂಪಲ್ಲು. ಈ ಸಿಂಪಲ್ ಏನು ಹೇಳ್ಬೇಕಾದ್ರೆ ಇಲ್ಲಿ ಇಲ್ಲಿ ಆ್ಯಕ್ಚುಲಿ ಕೆಲವೊಂದು ಟೈಮ್ ಮೂರನೇ ವ್ಯಕ್ತಿ ನಾವೇ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ಯಾಕಂದರೆ ಇಬ್ಬರು ಗಂಡ ಹೆಂಡತಿ ನಡುವೆ ಮೂರನೇ ವ್ಯಕ್ತಿ ಬರಲ್ಲೇನೆ. ನಾವೇನು ಮಾಡ್ತೀವಿ, ಇನ್ನೊಬ್ಬರ ಲೈಫ್ ಸ್ಟೈಲ್ನ ನಮ್ಮ ಲೈಫ್ ಸ್ಟೈಲಿಗೆ ನಾನು ಕಂಪೇರ್ ಮಾಡ್ಕೋತೀವಿ. ಅವಾಗ ನಾವೇನು ಮಾಡ್ತೀವಿ ಗೊತ್ತು, ನಾವು ಅವ್ರ ಥರ ಬದುಕಬೇಕು, ನನ್ನ ಗಂಡನೂ ಅವ್ರ ಥರನೇ ಇರಬೇಕು, ನನ್ನ ಗಂಡ ನನಗೆ ಅದೇ ಥರ ಪ್ರೀತಿ ಮಾಡಬೇಕು. ಸೊ ನಾವು ಬರೀ ಥರ್ಡ್ ಪರ್ಸನ್ ಬಗ್ಗೆನೇ ವಿಚಾರ ಮಾಡ್ತೀವಿ. ನಮ್ಮ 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 ಕನ್ಸನ್ನು, ನಮ್ಮ ಪ್ರೀತಿ, ನಮ್ಮ ಲೈಫ್ ನಾವೆಲ್ಲನ್ನೇ ಅಲ್ಲೇ ಡ್ರಾಪ್ ಮಾಡಿ ಇನ್ನೊಬ್ಬರ ಬಗ್ಗೆ ಜಾಸ್ತಿ ತಲೆ ಕೊಡ್ತೀವಿ. ಸೊ ಅವಾಗ ಇನ್ನೊಬ್ಬರು ಯಾರು ಇನ್ನೊಬ್ಬರು ಯಾರು ಅಂದರೆ ಇವೇ ಇನ್ನೊಬ್ಬರ ಬಗ್ಗೆ ವಿಚಾರ ಮಾಡ್ತೀವಲ್ಲ, ಸ ಕೋಲ್ಡ್ ಆಗಿದೆ, ನನ್ನ ಗಂಡ ಇವನ ಥರನೇ ಇರಬೇಕು, ನನ್ನ ಗಂಡ ಇವ್ರ ಥರನೇ ನಂಗೆ ನೋಡ್ಕೋಬೇಕು. ಇವ್ರು ಯಾರು? ಇವ್ರಂದರೆ ಅವರು ಅನೆದರ್ ಪರ್ಸನ್, ಅಂದರೆ ಮೂರನೇ ವ್ಯಕ್ತಿ, ಅವ್ರು ನಮಗೆ ಸಂಬಂಧನೇ ಇರಲ್ಲ. ಸೊ ಇನ್ನೊಂದು, ಯಾವುದೇ ಒಂದು ಸಂಬಂಧದಲ್ಲಿ ದಯವಿಟ್ಟು ಮೂರನೇ ವ್ಯಕ್ತಿನ ಬರು ಬಿಡಬೇಡಿ. ಯಾಕಂದರೆ ಗಂಡ ಹೆಂಡತಿ ಜೀವನ ತುಂಬ ನಾಜೂಕಾಗಿರೋದು. ಆಲ್ಮೋಸ್ಟ್ ಈ ಪರಿಸ್ಥಿತಿಯಲ್ಲಿ, ಈ ಜನ್ರೇಷನ್ನಲ್ಲಿ ಗಂಡ ಹೆಂಡತಿ ಪ್ರಾಬ್ಲಮ್ಮೇ ಜಾಸ್ತಿ. ಅಕ್ಕ ನನ್ನ ಗಂಡ ಸರಿಯಾಗಿ ನೋಡ್ಕೋತಾ ಇಲ್ಲ, ಅಕ್ಕ ನನ್ನ ಹೆಂಡತಿ ತಾಯಿ ಮಾತು ಕೇಳಿ ಬಿಟ್ಟೋದ್ಲು, ಅಕ್ಕ ಹಾಗೆ ಹಿಂಗೆ. ಬೇಡ, ಇನ್ನೊಬ್ಬರು ಆ ಅಕ್ಕ ಕೂಡ ಬೇಡ ನಿಮ್ಮ ಲೈಫಲ್ಲಿ. ನೀವೇನು ಅಕ್ಕ ಅಂತ ಹೇಳ್ಕೊಕ್ ಬರ್ತಿರಲ್ಲ, ಅಕ್ಕ ಕೂಡ ನಿಮ್ಮ ಲೈಫ್ನಲ್ಲಿ ಬೇಡ. Because ಅಕ್ಕ ಎರಡು ಮಾತು ಹೇಳ್ತಾಳೆ, ಏನೋ ಒಂದು ಹೇಳ್ತಾಳೆ, ಕೇಳ್ತಾಳೆ, ಹೋಗ್ತಾಳೆ ಅಷ್ಟೇ. ಬಟ್ ಅಲ್ಲಿ ಅಕ್ಕ ಸಾಲ್ವ್ ಮಾಡಲ್ಲ. ಯಾಕಂದರೆ ಗಂಡ ಹೆಂಡತಿ ಅಂತ ನೀವಿಬ್ಬರು ಇರ್ತೀರ. ಸೊ ಫಸ್ಟ್ ನಿಮ್ಮ ಲೈಫ್ನಲ್ಲಿ ನಾವಿಬ್ಬರು ಹೆಂಗೆ ಬದುಕಬೇಕು, ಯಾವ ಥರ ಬದುಕಬೇಕು, ಏನು ಪ್ಲ್ಯಾನ್ಸು ಅಂತ ನೀವು ಒಂದು ಸಾರಿ ಅರ್ಥ ಮಾಡ್ಕೊಂಡು ಲೈಫ್ನಲ್ಲಿ ಬದುಕಿದರೆ ಸೊ ನಿಮ್ಮ ಲೈಫು ಪರ್ಫೆಕ್ಟಾಗಿರುತ್ತೆ. ನಾನು ಈ ಟಾಪಿಕ್ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಅದು ಗಂಡನೇ ಆಗಲಿ ಹೆಂಡ್ತಿನೇ ಆಗಲಿ, ಎಲ್ಲೂ ಯಾವುದೂ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಮೂರನೇ ವ್ಯಕ್ತಿನ ನಿಮ್ಮ ಪರ್ಸ್ನಲ್ ಸೀಕ್ರೆಟ್ ಏನಾದರೂ ಇದ್ದರೆ ಅದು ಯಾವತ್ತೂ ಥರ್ಡ್ ವ್ಯಕ್ತಿನ ಹತ್ರ ಬಿಟ್ಕೊಡೋಕೆ ಹೋಗಬೇಡಿ. ಅದು ಗಂಡಂದೇ ಇರಲಿ ಹೆಂಡ್ತಿದೇ ಇರಲಿ. ಯಾಕಂದರೆ ಈಗಿನ ಕಾಲದಲ್ಲಿ ಹೆಂಗೆ ಗೊತ್ತಾ, ನಾಲ್ಕು ಜನರ ಒಂದು ಮಾಡೋದಕ್ಕಿಂತ ಜಾಸ್ತಿ ಡಿವೈಡ್ ಮಾಡೋದೇ ಜಾಸ್ತಿ ಇದೆ. ಸೊ ನನ್ನ ಅನಿಸಿಕೆ ಹೇಳ್ತಾ ಇದ್ದೀನಿ. ಸೊ ಯಾರೂ ಯಾವುದೇ ಒಂದು ನಿರ್ಧಾರ ತಗೋತಿರಲ್ಲ, ಫಸ್ಟ್ ಅದ್ರ ಮೇಲೆ ನೀವೆಲ್ಲ ನಂಬಿಕೆ ಇಡಿ, ನನ್ನ ಹೆಂಡ್ತಿ ಏನು ಅಂತ, ನನ್ನ ಗಂಡ ಏನು ಅಂತ. ಅದು ಬಿಟ್ಟು ನನ್ನ ಗಂಡ ಸರಿ ಇಲ್ಲ ಅಂತ ಇನ್ನೊಬ್ಬರ ಹತ್ರ ಹೋಗಿ ಮಾತಾಡೋದು ಅಥವಾ ಏನೋ ಒಂದು ಡಿಸ್ಕಷನ್ ಮಾಡ್ಕೊಂಡು ನಿಮ್ಮ ಲೈಫ್ ನೀವು ಲೈಫ್ ನೀವು ಹಾಳು ಮಾಡ್ಕೊಂಬೋದು. ಮತ್ತು ಅವು ಗಂಡನೂ ಹೆಂಡ್ತಿನ ಕೇರ್ ಮಾಡದೆ ಇಲ್ಲ ಇನ್ನೊಬ್ಳ ಹತ್ರ ಹೋಗೋದು ಮಾತಾಡೋದು, ಇನ್ನೊಬ್ಬಳನ್ನ ಇನ್ನೊಬ್ಳನ್ನೇ ಹೆಂಡ್ತಿ ಅಂದ್ಕೊಂಡು ಲೈಫಲ್ಲಿ ಎಲ್ಲನೂ ಇದು ಮಾಡ್ಕೊಂಡು ಹಾಳು ಮಾಡ್ಕೋಕೆ ಹೋಗಬೇಡಿ. ಎಲ್ಲಕ್ಕಿಂತ ಜಾಸ್ತಿ ಒಂದು ನಿಜವಾಗ್ಲೂ ಸಂಬಂಧ ಕೊನೆ ತನಕ ಉಳಿಯೋದು ಅಂದರೆ ಅದು ಗಂಡ ಹೆಂಡ್ತಿ ಸಂಬಂಧ. ಅದು ಬಿಟ್ಟು ಯಾರೋ ಬರ್ತಾರೆ, ಏನೋ ಹೇಳ್ತಾರೆ, ನಮ್ಮ ಲೈಫ್ ನಾವು ಹೆಂಗೆ ಮಾಡ್ಕೋತೀವಿ ಗೊತ್ತು. ಆ ಥರ್ಡ್ ವ್ಯಕ್ತಿಲಿಂತಲೇ ನಮ್ಮ ಜೀವನ ಸ್ಟಾರ್ಟ್ ಆಗಿದೆ, ಥರ್ಡ್ ವ್ಯಕ್ತಿಲಿಂತಲೇ ನಮ್ಮ ಜೀವನ ಎಂಡ್ ಆಗುತ್ತೆ ಎಂಬ ಸಿಚುವೇಶನ್ದಲ್ಲಿ ಬಂದು ನಿಂದಿರ್ತೀರ. ಬೇಡ, ಆ ಥರ ಮಾಡೋಕ್ಕೆ ಹೋಗೋಕೆ ಹೋಗಬೇಡಿ. ಯಾಕೆ ಗೊತ್ತಾ, ಒಂದು ಸರಿ ನಿಮ್ಮ ಲೈಫ್ನಲ್ಲಿ ನೀವು ಒಂದು ವ್ಯಕ್ತಿನ ಕಳ್ಕೊಂಡ್ರೆ ಅದು ವ್ಯಕ್ತಿ ನಿಮ್ಮ ಲೈಫ್ನಲ್ಲಿ ಯಾವತ್ತೂ ವಾಪಸ್ ಬರಲ್ಲ. ಬಂದರೂ ಮುಂಚೆ ಥರ ನಿಮ್ಮ ಹತ್ರ ಆ ವ್ಯಕ್ತಿ ಇರಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಗಂಡ ಹೆಂಡತಿ ಸಂಬಂಧ ತುಂಬ ಅಮೂಲ್ಯವಾದದ್ದು, ತುಂಬ ನಾಜೂಕಾಗೋದು. ಸೊ ಗಂಡ ಹೆಂಡತಿ ಸಂಬಂಧದಲ್ಲಿ ಅದು ಮೂರನೇ ವ್ಯಕ್ತಿ ಸ್ವಂತ ನಿಮ್ಮ ಮಕ್ಕಳಾದರೂ ಅವ್ರನ್ನ ನಡುಬರು ಬಿಡಬೇಡಿ. ಯಾಕಂದರೆ ನಾಳೆ ಮಕ್ಕಳ ಮೇಲೆ ಅದೇ ಪರಿಣಾಮ ಬೀಳುತ್ತೆ. ನಾನು ಹೇಳೋದು ಒಂದೇ, ನಿಮ್ಮ ಹತ್ರ ಏನಾದರೂ ಮಿಸ್ಟೇಕ್ ಆದರೆ ಇಬ್ಬರು ಒಂದು ಜಾಗದಲ್ಲಿ ಕೂತು ಮಾತಾಡಿ ಡಿಸೈಡ್ ಮಾಡ್ಕೊಂಡು ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರ್ರಿ. ಅದು ಬಿಟ್ಟು ಮೂರನೇ ವ್ಯಕ್ತಿನ ಸಪೋರ್ಟ್ ತೊಗೊಂಡು ಮೂರನೇ ವ್ಯಕ್ತಿಲಿಂತಲೇ ನಾನು ನನ್ನ ಗಂಡನ ಜೊತೆ ಬದುಕ್ತೀನಂಬ ನಂಬಿಕೆ ಆಗಲಿ, ಎಂಥ ಹುಚ್ಚತನ ಆಗಲಿ ನಿಮ್ಮ ಮೈಂಡಲ್ಲೇ ನೀವು ಇಟ್ಕೋಕೆ ಹೋಗಬೇಡಿ. Because ನಮ್ಮ ಲೈಫ್ನಲ್ಲಿ ಕೊನೆ ತನಕ ಆಗೋದು ಗಂಡ ಮಾತ್ರ ಹೊರತು ಯಾರೂ ಆಗಲ್ಲ. ನಾನು ನಿಜ ಓಪನ್ನಾಗಿ ಹೇಳ್ತೀನಿ, ಯಾರೂ ಆಗಲ್ಲ. ಈ ತಂದೆ ತಾಯಿನೂ ಆಗಲ್ಲ, ಸಂಬಂಧಿಕರೂ ಆಗಲ್ಲ, ಯಾರೂ ಆಗಲ್ಲ. ಸೊ ಅದೇ ಥರನೂ ನಿಮ್ಮ ಲೈಫ್ನಲ್ಲಿ ನಿಮ್ಮ ಹೆಂಡ್ತಿನ ನೀವು ಅಷ್ಟೇ ಕೇರ್ ಮಾಡಿ, ಪ್ರೀತಿ ಮಾಡಿ, ಕನ್ಸರ್ನ್ ಕೊಡಿ. ಮೂರನೇ ವ್ಯಕ್ತಿ ಆದರೆ ನಿಮ್ಮ ಸ್ವಂತ ತಾಯಿ ಆದರೂ ಅವ್ರನ್ನ ನಿಮ್ಮಿಬ್ಬರ ನಡು ಬರೋ ಬಿಡೋಕೆ ಹೋಗಬೇಡಿ. ಯಾಕಂದರೆ ಒಂದು ಸಾರಿ ಮೂರನೇ ವ್ಯಕ್ತಿ ನಿಮ್ಮಿಬ್ಬರನಲ್ಲಿ ಲೈಫ್ನಲ್ಲಿ ಬಂದ ಅಂದರೆ ಆ ಸಂಬಂಧಕ್ಕೂ ನಿಜಕ್ಕೂ ಕಚ್ರ ಥರ ಸಂಬಂಧ ಇರುತ್ತೆ. ಆ ಕಸಕ್ಕಿಂತ ಕಸಕ್ಕೂ ಇನ್ನೂ ಒಂದು ಸ್ವಲ್ಪ ವ್ಯಾಲ್ಯೂ ಇದ್ದರೆ ನಿಮ್ಮ ಸಂಬಂಧಕ್ಕೆ ವ್ಯಾಲ್ಯೂ ಇರಲ್ಲ. ಯಾಕಂದರೆ ಅಲ್ಲಿ ಹೇಳ್ದೆ ಕೇಳದೆ ಹೇಳ್ದೆ ಕೇಳದೆ ಎಲ್ಲ ಅಲ್ಲಿ ಸೆಲ್ಫ್ ರೆಸ್ಪೆಕ್ಟು ಬರಲ್ಲ. ಅಲ್ಲಿ ಒಂದೇ ಬರೋದು ಏನು ಹೇಳು, ಈಗೋ. ಈಗೋ ಬಿಟ್ಟರೆ ಏನೂ ಕಾಣಲ್ಲ. ಸೊ ಈಗೋಲಿಂತಲೇ ಎಷ್ಟೋ ಸಂಬಂಧ ಹಾಳಾಗಿವೆ. ಫಸ್ಟ್ ಆಫ್ ಆಲ್ ಗಂಡ ಹೆಂಡ್ತಿ ನಡು ಈಗೋ ಇರಬಾರ್ದು, ನಾನು ಮೇಲು ನಾನು ಮೇಲು ಅಂತ. ಗಂಡ ದುಡಿದ್ರೆ ಹೆಂಡತಿ ಅರ್ಥ ಮಾಡ್ಕೊಂಡು ಹೋಗಬೇಕು, ಹೆಂಡತಿ ದುಡಿದ್ರೆ ಗಂಡ ಅರ್ಥ ಮಾಡ್ಕೊಂಡು ಹೋಗಬೇಕು. ಅದು ಬಿಟ್ಟು ನಾನೇ ಗಳಿಸ್ತೀನಿ ನಾನೇ ಮಾಡ್ತೀನಿ ಎಂಬುದು ಬೇಡ. ಯಾಕಂದರೆ ನಾನು ಅನ್ನೋದು ಇಷ್ಟು ಲೈಫ್ನಲ್ಲಿ ಎಷ್ಟು ಕಚಡ ಥರ ಇರುತ್ತೆ ಗೊತ್ತಾ? ನಾನು ನಾ ಅಂದವನು ಇನ್ನೂವರೆಗೂ ಯಾವನೂ ಉದ್ಧಾರ ಆಗಿಲ್ಲ, ಆಗೋದು ಇಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಲೈಫ್ನಲ್ಲಿ ನಿಮ್ಮ ಹೆಂಡತಿ ಆಗಲಿ ಅಥವಾ ನಿಮ್ಮ ಗಂಡ ಆಗಲಿ ಮೂರನೇ ವ್ಯಕ್ತಿನ ಬರೋಕೆ ಬಿಡಬೇಡಿ. ಈ ಸಂಬಂಧ ನಿಜಕ್ಕೂ ತುಂಬ ಪವಿತ್ರವಾದದ್ದು. ಆ ಸಂಬಂಧ ಯಾವತ್ತೂ ಡಿವೈಡ್ ಮಾಡ್ಕೋಕೆ ಹೋಗಬೇಡಿ. ಯಾಕಂದರೆ ಒಂದು ಹೆಣ್ಣಿನ ಲೈಫು ನಿಜ ಹೇಳ್ತೀನಿ, ಎಷ್ಟು ತನಕ ಗಂಡ ಇರ್ತಾನಲ್ಲ ಅಷ್ಟು ತನಕ ಹೆಣ್ಣಿನ ಲೈಫು ಬಂಗಾರ. ಸೊ ಅದೇ ಥರನೂ ಎಷ್ಟು ತನಕ ಹೆಂಡತಿ ಗಂಡನ ಜೊತೆ ಇರ್ತಾಳಲ್ಲ ಅಷ್ಟು ತನಕ ಗಂಡನ ಲೈಫೂ ಬಂಗಾರ. ಸೊ ಒಬ್ಬರು ಒಬ್ರಿಗೋಸ್ಕರ ಯಾರೋ ತ ಅಂದರೆ ಇನ್ನೊಬ್ರು ಥರ್ಡ್ ವ್ಯಕ್ತಿಗೋಸ್ಕರ, ಥರ್ಡ್ ಪರ್ಸನ್ಗೋಸ್ಕರ ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೋಕೆ ಹೋಗಬೇಡಿ. ನಿಮ್ಮ ಫ್ಯಾಮ್ಲಿಯಿಂದ ನೀವು ಡಿವೈಡ್ ಆಗೋಕ್ಕೆ ಹೋಗಬೇಡಿ. ಸೊ ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಅಂತ ಹೇಳ್ಕೊತಾ ಇದ್ದೀನಿ. ಸೊ ಏನಾದರೂ ತಪ್ಪಾದರೆ ಒಬ್ರಿಗೊಬ್ರು ತಿದ್ದಿ ಬುದ್ಧಿ ಹೇಳಿ ಲೈಫ್ನಲ್ಲಿ ಸಕ್ಸಸ್ ಆಗಿ ಹೊರತು ಯಾರು ನಡ್ ಮೂರನೇ ವ್ಯಕ್ತಿನ ನಡು ತರೋಕ್ಕೆ ಹೋಗಬೇಡಿ. ಅದು ನಿಮ್ಮ ಅಣ್ಣನೋ ತಂಗಿನೋ ತಮ್ಮನೋ ಇದೆಲ್ಲ ಅವರ ರಿಲೇಷನ್ ಅವ್ರ ಹತ್ರನೇ ಇರಲಿ. ಸೊ ಗಂಡ ಹೆಂಡ್ತಿದ ಏನೋ ಒಂದು ಸಂಬಂಧ ಅದಲ್ಲ, ಸೊ ಅದು ನಿಯತ್ತಿಂದ ಉಳಿಸ್ಕೊಳ್ಳಿ. ಅದು ಗಂಡನ ಹತ್ರನೂ ಇರಬೇಕು, ಹೆಂಡತಿ ಹತ್ರ ಇರಬೇಕು. ಆವಾಗ ಲೈಫಿನ ದಾರಿ ಮಸ್ತ್ ಚೆನ್ನಾಗಿ ಮುಂದೆ ಓಡುತ್ತೆ. ಸೊ ಅದರಲ್ಲಿ ಮೂರನೇ ವ್ಯಕ್ತಿ ಬಂದರೆ ಇಲ್ಲಿ ಹೋಗೋದ ಇಲ್ಲಿ ಹೋಗೋದ ಅಂತ ಫುಲ್ಲು ಕನ್ಫ್ಯೂಷನು. ಅದಕ್ಕೆ ಏನು ಮಾಡುತ್ತೆ ಗೊತ್ತಾ, ಇವೆರಡು ಸೈಡ್ ಹೋಗುತ್ತೆ, ಇದು ಒಂದೇ ಇರುತ್ತೆ. ಅದಕ್ಕೆ ಈ ಒಂದಿರೋದು ಬೇಡ, ಯಾವುದಿದು ನಡು ಬಂದದಲ್ಲ ಇದನ್ನ ಇವೆರಡು ಸೇರಿಸಿ ಕಟ್ ಮಾಡಿ ಬಿಸಾಕಿ, ಆವಾಗ ಲೈಫಿಗೆ ಒಂದು ದಾರಿ ಇರುತ್ತೆ. ಇಷ್ಟ ಆಯಿತು ಅನ್ಕೋತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲೂ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಜಕ್ಕೆ ಹೇಳ್ಬೇಕಂದ್ರೆ ಸಪೋರ್ಟ್ ಸಿಗ್ತಾ ಇದೆ, ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ ವಿಶ್ವಾಸ ಇದೇ ಥರ ಇರಲಿ. ನೆಕ್ಸ್ಟ್ ವಿಡಿಯೋ ಯಾವ ಥರ ಮಾಡಲಿ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.